ಹಾಯ್ ಹಲೋ ನಮಸ್ತೆ ನನ್ನೆಲ್ಲ ರೈತ ಬಾಂಧವರಿಗೆ ನಿಮ್ಮ ಪ್ರೀತಿಯ Gadilinga ಮಾಡುವ ನಮಸ್ಕಾರಗಳು. ಇವತ್ತಿನ ವಿಡಿಯೋದಲ್ಲಿ ಸೊ ಇವತ್ತು ಗುರುವಾರ ಆಗಿರೋದ್ರಿಂದ ಬ್ಯಾಡಗಿ ಮಾರ್ಕೆಟಲ್ಲಿ ಮೆಣಸಿನಕಾಯಿ ಮಾರ್ಕೆಟ್ ನಡೆದಿರುತ್ತೆ. ಅದ್ರ ಜೊತೆನೆ ಗುಂಟೂರು ಮಾರ್ಕೆಟಲ್ಲೂ ಕೂಡ ಇವತ್ತು ಮಾರ್ಕೆಟ್ ನಡೆದಿರುತ್ತೆ. ಸೊ ಈ ಎರಡೂ ಮಾರ್ಕೆಟ್ಗಳಲ್ಲಿ ಯಾವ ಕಾಯಿ ಯಾವ ಬೆಲೆಗೆ ಮಾರಾಟ ಆಗಿದೆ ಅನ್ನೋಂಥ ನಾನು ಈ ವಿಡಿಯೋದಲ್ಲಿ ನಿಮಗೆ ಸಂಪೂರ್ಣವಾಗಿ ತಿಳಿಸ್ಕೊಡ್ತೇನೆ. ಅದಕ್ಕಿಂತ ಮುಂಚೆ ಯಾರೆಲ್ಲ ಮೊದಲನೇ ಸಾರಿ ನಮ್ಮ ವಿಡಿಯೋ ನೋಡ್ತಾ ಇದ್ದೀರಿ, ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವಂಥ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ವಿಡಿಯೋನ ಪೂರ್ತಿಯಾಗಿ ಸ್ಕಿಪ್ ಮಾಡದೆ ಸಂಪೂರ್ಣವಾಗಿ ನೋಡಿ. ಓಕೆ, ಹಾಗಾದರೆ ಪ್ರತಿಯೊಂದು ಕಾಯಿ ಬೆಲೆ ನಿಮಗೆ ಅರ್ಥ ಆಗುತ್ತೆ. ಓಕೆ, ಹಾಗಾದರೆ ಬನ್ನಿ ಇವತ್ತಿನ ವಿಡಿಯೋವನ್ನು ಶುರು ಮಾಡೋಣ. ಹಾಗಾದರೆ ಇವತ್ತು ನಾವು ಮೊದಲನೇದಾಗಿ ಬ್ಯಾಡಗಿ ಮಾರ್ಕೆಟ್ ಬಗ್ಗೆ ನೋಡೋಣ. ಸೊ ಇವತ್ತು ಬ್ಯಾಡಗಿ ಮಾರ್ಕೆಟ್ಗೆ ಒಂದು ಲಕ್ಷದ ಐದು ಸಾವಿರ ಚೀಲಗಳು ಮಾರ್ಕೆಟ್ಗೆ ಬಂದಿದ್ದಾವೆ. ಆ ಒಂದು ಲಕ್ಷದ ಐದು ಸಾವಿರ ಚೀಲಗಳಲ್ಲಿ ಮೊದಲನೇದಾಗಿ ನಾವು ಡಬ್ಬಿ ಡಿಲಿಕ್ಸ್ ಚೆನ್ನಾಗಿರ್ತಕ್ಕಂಥ ಒಳ್ಳೆ ಕಲರ್ ಇರ್ತಕ್ಕಂಥ ಡಬ್ಬಿ ಕಾಯಿ ನೋಡೋದಾದರೆ ಇಪ್ಪತ್ತ್ಮೂರು ಸಾವಿರದಿಂದ ಹಿಡಿದು ಇಪ್ಪತ್ತೈದು ಸಾವಿರದವರೆಗೂ ಮಾರಾಟ ಆಗಿದ್ದಾವೆ. ಡಬ್ಬಿ ಡಿಲಿಕ್ಸು ಇಪ್ಪತ್ತ್ಮೂರರಿಂದ ಇಪ್ಪತ್ತೈದು ಸಾವಿರದವರೆಗೂ ಮಾರಾಟ ಆಗಿದ್ದಾವೆ. ಇನ್ನು ಮೀಡಿಯಮ್ ಬೆಸ್ಟ್ ಡಬ್ಬಿ ಮೀಡಿಯಮ್ ಬೆಸ್ಟ್ ಕಾಯಿ ಬಂದ್ಬಿಟ್ಟು ಹದಿನೇಳರಿಂದ ಇಪ್ಪತ್ತೊಂದು ಸಾವಿರ ಮಾರಾಟ ಆಗಿದ್ದಾವೆ. ಹದಿನೇಳು ಸಾವಿರದಿಂದ ಇಪ್ಪತ್ತೊಂದು ಸಾವಿರದವರೆಗೂ ಮಾರಾಟ ಆಗಿದ್ದಾವೆ. ಇನ್ನು double five three one seeds ನೋಡೋದಾದರೆ ಆರು ಸಾವಿರದ ಐದುನೂರಿಂದ ಹಿಡಿದು ಒಂಬತ್ತು ಸಾವಿರದ ಏಳ್ನೂರವರೆಗೂ ಮಾರಾಟ ಆಗಿದೆ. ಒಂಬತ್ತು ಸಾವಿರದ ಏಳ್ನೂರು ಹೈಯೆಸ್ಟ್ ಪ್ರೈಸ್ ಇವತ್ತು double five three one seeds. Okay, ಇನ್ನು ಕೆ ಡಿ ಎಲ್ ಬೆಸ್ಟ್ ಅಂದರೆ ಕಡ್ಡಿಗಾಯಿ ಬೆಸ್ಟ್ ನೋಡೋದಾದರೆ ಹದಿನೇಳು ಸಾವಿರದಿಂದ ಇಪ್ಪತ್ತು ಸಾವಿರದವರೆಗೂ ಮಾರಾಟ ಆಗಿದೆ. ಹದಿನೇಳು ಸಾವಿರದಿಂದ ಇಪ್ಪತ್ತು ಸಾವಿರದವರೆಗೂ ಮಾರಾಟ ಆಗಿದೆ ಕಡ್ಡಿ ಮೀಡಿಯಂ ಬೆಸ್ಟ್ ಕಾಯಿ. ಓಕೆ, ಇನ್ನು two zero four three Syngenta ನೋಡೋದಾದರೆ ಒಂಬತ್ತು ಸಾವಿರದ ಐದುನೂರಿಂದ ಹಿಡಿದು ಹದಿನಾಲ್ಕು ಸಾವಿರದವರೆಗೂ ಮಾರಾಟ ಆಗಿದೆ. ಒಂಬತ್ತು ಸಾವಿರದ ಐದುನೂರಿಂದ ಹಿಡಿದು ಹದಿನಾಲ್ಕು ಸಾವಿರದವರೆಗೂ ಮಾರಾಟ ಆಗಿದೆ ಪ್ರತಿ ಒಂದು ಕ್ವಿಂಟಾಲ್ಗೆ two zero four three Syngenta Byadgi ಮಾರ್ಕೆಟಲ್ಲಿ. ಇನ್ನು ಅದೇ ರೀತಿ ನಾವು ಸೂಪರ್ ಟೆನ್ ನೋಡೋದಾದರೆ ಎಂಟರಿಂದ ಹತ್ತು ಸಾವಿರ ಮಾರಾಟ ಆಗಿದೆ. ಸೂಪರ್ ಟೆನ್ ಎಂಟರಿಂದ ಹತ್ತು ಸಾವಿರ ಮಾರಾಟ ಆಗಿದೆ. ಇದಿಷ್ಟು ಗೊ ಬ್ಯಾಡಗಿ ಮಾರ್ಕೆಟ್ ಬಗ್ಗೆ ಸಂಪೂರ್ಣವಾಗಿ ತಿಳಿಸ್ಕೊಟ್ಟಿದ್ದೀನಿ. ಓಕೆ, ಇನ್ನು ನಾವು ನೆಕ್ಸ್ಟ್ ಈಗ ಗುಂಟೂರು ಮಾರ್ಕೆಟ್ ಹೋಗೋಣ. ಸೊ ಗುಂಟೂರು ಮಾರ್ಕೆಟ್ಗೆ ಅಷ್ಟೇ ಇವತ್ತು ಒಂದು ಲಕ್ಷದ ಐದು ಸಾವಿರ ಚೀಲಗಳು ಮಾರ್ಕೆಟ್ಗೆ ಬಂದಿದ್ದಾವೆ. ಅದರಲ್ಲಿ ನೋಡೋದಾದರೆ ತೇಜಕಾಯಿ ಬಂದ್ಬಿಟ್ಟು ಎಂಟರಿಂದ ಹನ್ನೆರಡು ಸಾವಿರದ ಎಂಟುನೂರು ರೂಪಾಯಿ ಮಾರಾಟ ಆಗಿದ್ದಾವೆ. ಎಂಟು ಸಾವಿರದಿಂದ ಹನ್ನೆರಡು ಸಾವಿರದ ಎಂಟುನೂರವರೆಗೂ ಮಾರಾಟ ಆಗಿದ್ದಾವೆ. ಕೆಲವೊಂದು ಲಾಟು ಹದಿಮೂರು ಸಾವಿರ ಕೂಡ ಮಾರಾಟ ಆಗಿದ್ದಾವೆ ತೇಜಕಾಯಿ ಗುಂಟೂರು ಮಾರ್ಕೆಟಲ್ಲಿ. ಓಕೆ, ಇನ್ನು ಡಿ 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 ನೋಡೋದಾದರೆ ಎಂಟು ಸಾವಿರದ ಐದುನೂರಿಂದ ಹಿಡಿದು ಹನ್ನೊಂದು ಸಾವಿರದವರೆಗೂ ಮಾರಾಟ ಆಗಿದೆ. ತ್ರೀ ಫೋರ್ ಒನ್ ಕ್ವಾಲಿಟಿ ನೋಡೋದಾದರೆ ಒಂಬತ್ತರಿಂದ ಹನ್ನೆರಡು ಸಾವಿರದ ಐದುನೂರು ಮಾರಾಟ ಆಗಿದೆ. ನಂಬರ್ ಫೈವ್ ಕಾಯಿ ನೋಡೋದಾದರೆ ಒಂಬತ್ತರಿಂದ ಹನ್ನೆರಡು ಸಾವಿರ ಮಾರಾಟ ಆಗಿದೆ. ನಂಬರ್ ಫೈವ್ ಹನ್ನೆರಡು ಸಾವಿರ ಹೈಯೆಸ್ಟ್ ಪ್ರೈಸ್ ಇವತ್ತು ಗುಂಟೂರು ಮಾರ್ಕೆಟಲ್ಲಿ. ಇನ್ನು ಟೂ ಸೆವೆನ್ ತ್ರೀ ಅಂಡ್ ಕುಬೇರ ನೋಡೋದಾದರೆ ಒಂಬತ್ತರಿಂದ ಹನ್ನೆರಡು ಸಾವಿರ ಮಾರಾಟ ಆಗಿದೆ. ಒಂಬತ್ತರಿಂದ ಹನ್ನೆರಡು ಸಾವಿರ ಟೂ ಸೆವೆನ್ ತ್ರೀ ಅಂಡ್ ಕುಬೇರ ಕಾಯಿ ಗುಂಟೂರು ಮಾರ್ಕೆಟಲ್ಲಿ. ಓಕೆ, ಇನ್ನು ಸೂಪರ್ ಟೆನ್ ನೋಡೋದಾದರೆ ಎಂಟರಿಂದ ಹನ್ನೆರಡು ಸಾವಿರ ಮಾರಾಟ ಆಗಿದೆ. ಸೂಪರ್ ಟೆನ್ ಎಂಟರಿಂದ ಹನ್ನೆರಡು ಸಾವಿರ ಮಾರಾಟ ಆಗಿದೆ ಪ್ರತಿ ಒಂದು ಕ್ವಿಂಟಾಲ್ಗೆ. ಇನ್ನು ರೋಮಿಕಾಯಿ ನೋಡೋದಾದರೆ ಒಂಬತ್ತರಿಂದ ಹನ್ನೊಂದು ಸಾವಿರದ ಎರಡು ನೂರು ಕೂಡ ಮಾರಾಟ ಆಗಿದೆ ರೋಮಿ.
ತ್ರೀ ಡಬಲ್ ಫೈವ್ ಬ್ಯಾಡಗಿ ಹತ್ತರಿಂದ ಹನ್ನೊಂದು ಸಾವಿರದ ಐದುನೂರು ಮಾರಾಟ ಆಗಿದೆ. ತ್ರೀ ಡಬಲ್ ಫೈವ್ ಬ್ಯಾಡಗಿ ಹತ್ತರಿಂದ ಹನ್ನೊಂದು ಸಾವಿರದ ಐದುನೂರು. ಇನ್ನು ಸಿಜೆಂಟಾ ಬ್ಯಾಡಗಿ ಏಳು ಸಾವಿರದ ಐದುನೂರಿಂದ ಹನ್ನೊಂದು ಸಾವಿರದವರೆಗೂ ಮಾರಾಟ ಆಗಿದೆ ಸಿಜೆಂಟಾ ಬ್ಯಾಡಗಿ. ಇನ್ನು two zero four three Syngenta ನೋಡೋದಾದರೆ ಒಂಬತ್ತರಿಂದ ಹನ್ನೆರಡು ಸಾವಿರದ ಐದುನೂರು ಮಾರಾಟ ಆಗಿದೆ. ಒಂಬತ್ತರಿಂದ ಹನ್ನೆರಡು ಸಾವಿರದ ಐದುನೂರವರೆಗೂ ಮಾರಾಟ ಆಗಿದೆ ಸಿಜೆಂಟಾ. ಇನ್ನು ಬಂಗಾರಂ ಕಾಯಿ ನೋಡೋದಾದರೆ ಎಂಟರಿಂದ ಹನ್ನೊಂದು ಸಾವಿರದ ಐದುನೂರು ಬಂಗಾರಂ ಕಾಯಿ ಆದರೆ, ಬುಲೆಟ್ ಕಾಯಿ ಕೂಡ ಎಂಟರಿಂದ ಹನ್ನೊಂದು ಸಾವಿರದ ಐದುನೂರು ಮಾರಾಟ ಆಗಿದೆ. ಈ ಬಂಗಾರ ಮತ್ತು ಬುಲೆಟ್ ಎರಡು ಕಾಯಿ ಸೇಮ್ ಮಾರಾಟ ಆಗಿದ್ದಾವೆ. ಇನ್ನು ಡಬಲ್ ಫೈವ್ ತ್ರೀ ಒನ್ ಗುಂಟೂರು ಮಾರ್ಕೆಟಲ್ಲಿ ಯಾವ ರೀತಿ ಮಾರಾಟ ಆಗಿದೆ ಅಂದರೆ ಏಳರಿಂದ ಹತ್ತು ಸಾವಿರ ಮಾರಾಟ ಆಗಿದ್ದಾವೆ. ಬ್ಯಾಡಗಿ ಬ್ಯಾಡಗಿ ಮಾರ್ಕೆಟಲ್ಲಿ ಒಂಬತ್ತು ಸಾವಿರದ ಏಳ್ನೂರು ಮಾರಾಟ ಆಗಿದ್ದಾವೆ. ಗುಂಟೂರು ಮಾರ್ಕೆಟಲ್ಲಿ ಹತ್ತು ಸಾವಿರ ಹೈಯೆಸ್ಟ್ ಪ್ರೈಸು ಮಾರಾಟ ಆಗಿದೆ. ಓಕೆ, ಸೊ ಗುಂಟೂರು ಮತ್ತು ಬ್ಯಾಡಗಿ ಮಾರ್ಕೆಟಲ್ಲಿ ಇವತ್ತಿನ ಮಾಹಿತಿ ಪ್ರತಿಯೊಂದು ನಿಮಗೆ ಯಾವ ರೀತಿ ಮಾರಾಟ ಆಗಿದೆ ಅಂತ ತಿಳಿಸ್ಕೊಟ್ಟಿದ್ದೀನಿ. ಮುಂದಿನ ಮಾರ್ಕೆಟಲ್ಲೂ ಕೂಡ ಯಾವ ರೀತಿ ಬಂದಿದೆ ಅಂತ ಕೂಡ ತಿಳಿಸ್ಕೊಡ್ತೀನಿ. ಪ್ರತಿಯೊಂದು ಮಾರ್ಕೆಟ್ ಯಾವ ದಿನ ಇರುತ್ತೋ ಆ ದಿನದ ಪ್ರತಿಯೊಂದು ಮಾಹಿತಿ ನಿಮಗೆ ಸಂಪೂರ್ಣವಾಗಿ ತಿಳಿಸ್ಕೊಡ್ತೇನೆ. ಓಕೆನಾ? ಸೊ ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿರುತ್ತೆ ಅನ್ಕೊಂತೀನಿ. ದಯವಿಟ್ಟು ವಿಡಿಯೋ ಇಷ್ಟ ಇದ್ದರೆ ವಿಡಿಯೋಗೆ ಒಂದು ಲೈಕ್ ಮಾಡಿ ಹಾಗೂ ಮರೆಯದೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವಂಥ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ಧನ್ಯವಾದಗಳು.